హాయ్ ఫ్రెండ్స్ వెల్కమ్ బ్యాక్ టు మై చానల్ ఇవ్వు తుంబ ఆరోగ్యకరవద బ్రేక్ఫాస్ట్ లంచ్ బాక్స్ రెసిపీ అంతబోదు బేళే ఇల్దే ఈ రీతి సారు ఇడ్లీ మరి మధ్యన ఈ సారీ అన్న బి బాన్ కూడా సూపర్గా ఈ సారంతూ తు చనగితే యావదే బేళే ఇల్దే ಇದನ್ನು ಮಾಡಿದರೆ ಬೆಳಗ್ಗೆ ನಾವು ಇಡ್ಲಿ ಜೊತೆಗೂ ಆಗುತ್ತೆ ಹಾಗೆ ಮಧ್ಯಾಹ್ನ ಅಥವಾ ರಾತ್ರಿ ಅನ್ನದ ಜೊತೆ ಇದು ಈ ಸಾರು ಸೂಪರಾಗಿರುತ್ತೆ ಇದರ ರುಚಿ ನೋಡಿದರೆ ನೀವು ಪದೇ ಪದೇ ಮಾಡಿ ತಿಂತೀರಾ ಮೊದಲು ನಾವು ಇಡ್ಲಿನ ಮಾಡಿಕೊಳ್ಳೋಣ ಇಡ್ಲಿಗೆ ಏನೇನು ಬೇಕು ಅಂತ ನೋಡೋಣ ಇಲ್ಲಿ ಅರ್ಧ ಗ್ಲಾಸ್ ಅಷ್ಟು ಉದ್ದಿನಬೇಳೆನ ಹಾಕೊಳ್ತಾ ಇದ್ದೀನಿ ಹಾಗೆ ಒಂದು ಟೀ ಸ್ಪೂನಷ್ಟು ಪೆನೋಗ್ರಿಕ್ ಸೀಡ್ಸ್ ಅಥವಾ ಮೆಂತ್ಯಕಾಳು ಇದನ್ನು ಹಾಕೊಳ್ತಾ ಇದ್ದೀನಿ ಇದನ್ನು ಒಂದು ಎರಡರಿಂದ ಮೂರು ಟೈಮ್ ತುಂಬ ಚೆನ್ನಾಗಿ ತೊಳ್ಕೊಬೇಕು ಈ ರೀತಿಯಾಗಿ చన తొల తొలద నంతరే అది ఇడ్లీ తుం చనం థర కలర్ తు చరుతె సో తొలద నంతర నేను ఎస్ట్ బెక్కో అసె నీరక నూందైదరిందరు గంటే నేను నెల్లికి విడతీ నంతర నన్న నెన్సమే ఇదకి ఒక అర్ధ గంటే ముంచే అవులక్క హోళతాదిని దప్పి తెళు అవులికి యావదా తో సో ఇల్ స్వల్ప దప్ప అవులికిన నీ ఇది వంద ముష్టిద కప్పి అవులకి హోం ఒర టైమ్ చనకి తొలదు వందర్ధ గంటే నెలికి విడతీ ಅರ್ಧ ಗಂಟೆ ಇದು ಅವಲಕ್ಕಿ ಚ ತುಂಬಾ ಚೆನ್ನಾಗಿ ನೆಂದಿದೆ ಈ ರೀತಿಯಾಗಿ ನೆನೆಬೇಕು ಈಗ ಇದನ್ನ ನೀರೆಲ್ಲ ತೆಗೆದ್ಬಿಟ್ಟು ಇದನ್ನ ರುಬ್ಕೊಳ್ಳೋಣ ಈ ರೀತಿಯಾಗಿ ಮಾಡಿದ್ರೆ ಏನಾಗುತ್ತೆ ಇಡ್ಲಿ ತುಂಬಾ ಸಾಫ್ಟ್ ಆಗಿರುತ್ತೆ ಬೆಳಗ್ಗೆ ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೂ ಆಗುತ್ತೆ ಲಂಚ್ ಬಾಕ್ಸಿಗೆ ಕೂಡ ಪರ್ಫೆಕ್ಟ್ ರೆಸಿಪಿ ಆರೋಗ್ಯಕರವಾದ ಇಡ್ಲಿ ಇಡ್ಲಿ ಎಲ್ಲ ಯಾವುದೇ ರೋಗಿ ನೀವು ಹೋಗಿ ನೀವು ಮೊದಲು ಇಡ್ಲಿ ಅಂತ ಹೇಳ್ತಾರೆ ಹುಷಾರ್ ಇಡ್ಲಿ ಹುಷಾರ್ ಇದು ಒಂಥರ ಎಲ್ಲರೂ ತಿನ್ಬೋದು ಒಂದು ಹೆಲ್ದಿ ಫುಡ್ ಅಂತ ಹೇಳ್ಬೋದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಇದನ್ನು ರುಬ್ಕೊಂಡಿದ್ದೀನಿ ಈ ರೀತಿಯಾಗಿ ನೈಸಾಗಿ ಬರಬೇಕು ಹಿಟ್ಟು ನೋಡಿ ಈ ರೀತಿಯಾಗಿ ರುಬ್ಕೋಬೇಕು ನೋಡಿ ಈ ಥರ ಬರಬೇಕು ಆವಾಗ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ ಹಾಗಾಗಿ ಚೆನ್ನಾಗಿ ಥರ ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ನಾನು ಇದನ್ನು ತೆಗೆದಿಡ್ತಾ ಇದ್ದೀನಿ ತುಂಬ ಈಸಿಯಾದಂತಹ ರೆಸಿಪಿ ಅಂದರೆ ಇಡ್ಲಿನೇ ಅಲ್ವಾ ಮತ್ತು ಎಲ್ಲರೂ ತಿಂತಾರೆ ಚಿಕ್ಕ ಮಕ್ಕಳಿಂದ ಹಿಡಿದು ಅಲ್ಲಿಂದ ಇರೋ ಹುಡುಗರು ಕೂಡ ಇದನ್ನು ತಿನ್ಬೋದು ಅಷ್ಟು ಚೆನ್ನಾಗಿ ಸೂಪರ್ ಸಾಫ್ಟ್ ಇಡ್ಲಿ ಅಂತ ಹೇಳ್ಬೋದು ಸೊ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ಪಾತ್ರೆಯಲ್ಲಿ ತೆಗೆದಿಟ್ಟಿದ್ದೀನಿ ರುಬ್ಬಿರುವಂತಹ ಬೇಳೆನ ಈಗ ಒಂದು ಪಾತ್ರೆಯಲ್ಲಿ ಎರಡೂವರೆ ಗ್ಲಾಸ್ ಅಷ್ಟು ನಾನು ಇಡ್ಲಿ ರವೆ ಹಾಕ್ತಾ ಇದ್ದೀನಿ ಅರ್ಧ ಗ್ಲಾಸ್ ಉದ್ದಿನಬೇಳೆಗೆ ಎರಡೂವರೆ ಗ್ಲಾಸಷ್ಟು ಇಡ್ಲಿ ರವೆನ ಹಾಕ್ಕೊಂಡು ಇದು ಅಷ್ಟೇ ಇಡ್ಲಿ ರವೆ ಕೂಡ ತುಂಬ ಚೆನ್ನಾಗಿ ನೀರಿಂದ ನೀರು ಚೆನ್ನಾಗಿ ಹಾಕ್ಕೊಂಡು ಒಂದು ನಾಲ್ಕರಿಂದ ಐದು ಟೈಮ್ ಸ್ವಲ್ಪ ನೀರು ಹಾಕ್ಕೊಂಡು ತೊಳ್ಕೊಬೇಕಾಗತ್ತೆ ಅದೇ ಹೇಳಿದ್ನಲ್ಲ ನಾವು ಚೆನ್ನಾಗಿ ಎಲ್ಲ ತೊಳ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗಿ ಕಲರ್ ತುಂಬ ಚೆನ್ನಾಗಿರುತ್ತೆ ವೈಟಾಗಿ ಹಾಗಾಗಿ ಎರಡೂವರೆ ಗ್ಲಾಸ್ ಅಷ್ಟು ರವೆ ಹಾಕೊಂಡಿದ್ದೀನಿ ಈಗ ಇದನ್ನು ತೊಳ್ಕೊಳ್ಳೋಣ ನೀವು ನೋಡ್ತಾ ಇರ್ಬೋದು ತುಂಬ ಕಡಿಮೆ ಸಾಮಗ್ರಿಗಳನ್ನು ಹಾಕ್ಕೊಂಡು ಇಂಗ್ರೀಡಿಯಂಟ್ಸ್ ಇದೆ ಉದ್ದಿನಬೇಳೆ ಮತ್ತು ಇಡ್ಲಿ ರವೆ ಇವೆರಡಿದ್ರೆ ಸಾಕು ಅದ್ರ ಜೊತೆ ಸ್ವಲ್ಪ ಫ್ಲೇವರಿಗೆ ಕಾಳು ಮತ್ತು ಸೂಪ್ ಸಾಫ್ಟಾಗಿ ಬರಲಿಕ್ಕೆ ನಾನು ಅವಲಕ್ಕಿನ ಯೂಸ್ ಮಾಡಿದ್ದೀನಿ ಹಾಗಾಗಿ ಇದು ನಾವು ಅವಾಗವಾಗ ಮಕ್ಕಳಿಗೆ ಮಾಡಿಕೊಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಸೊ ರವೆ ತೊಳೆದ ನಂತರ ನೀರೆಲ್ಲ ಬಿಟ್ಟು ರುಬ್ಬಿರುವಂತಹ ಬೇಳೆಯಲ್ಲಿ ಆ ಪಾತ್ರೆಯಲ್ಲಿ ನಾನು ಹಾಕೊಳ್ತಾ ಇದ್ದೀನಿ ಉದ್ದಿನಬೇಳಿ ರುಬ್ಬಿಟ್ಟಿದವ ಆ ಪಾತ್ರೆಯಲ್ಲಿ ಈ ರವೇನ ಹಾಕ್ಕೊಂಡು ಕರೆಕ್ಟಾಗಿ ಕೈಯಿಂದ ಕಲಿಸ್ಕೋಬೇಕಾಗತ್ತೆ ಕಲಿಸ್ಕೊಂಡು ಇದನ್ನು ನಾವು ಓವರ್ ನೈಟ್ ಇದನ್ನು ಮುಚ್ಚಿಡಬೇಕಾಗುತ್ತೆ ಸ್ವಲ್ಪ ತಂಪಾದ ವಾತಾವರಣದಲ್ಲಿ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಹಾಗಾಗಿ ಸ್ವಲ್ಪ ಸಾಯಂಕಾಲ ಬೇಗನೆ ರುಬ್ಬಿಟ್ಟು ಮಿಕ್ಸ್ ಮಾಡಿಟ್ಬಿಟ್ರೆ ಬೆಳಗ್ಗೆ ಚೆನ್ನಾಗಿ ಹಿಟ್ಟು ಬರುತ್ತೆ ನಾನು ತೋರಿಸ್ತೀನಿ ಬೆಳಗ್ಗೆ ನೋಡಿ ಈ ರೀತಿಯಾಗಿ ಬರುತ್ತೆ ನಾವು ಸ್ವಲ್ಪ ಬೇಗ ರುಬ್ಬಿಟ್ಬಿಟ್ರೆ ಇಡ್ಲಿ ಸ್ವಲ್ಪ ನಾವು ಅರ್ಲಿ ಮಾರ್ನಿಂಗ್ ಬೆಳಗ್ಗೆ ಸ್ವಲ್ಪ ಆಫೀಸಿಗೆ ಹೋಗೋರಿಗೆ ಆಮೇಲೆ ಸ್ಕೂಲಿಗೆ ಹೋಗೋರಿಗೆ ಸ್ವಲ್ಪ ಬೇಗನೆ ಮಾಡಬೇಕಾಗತ್ತಲ್ವ ಹಾಗಾಗಿ ಆದಷ್ಟು ನೀವು ಸಾಯಂಕಾಲ ಸ್ವಲ್ಪ ಬೇಗನೆ ರುಬ್ಬಿಟ್ಕೊಳ್ಳಿ ಯಾಕಂದರೆ ಬೆಂಗಳೂರು ವಾತಾವರಣ ತುಂಬ ತಂಪಾಗ್ಬಿಟ್ಟಿದೆ ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಮಾತ್ರ ಇದ್ದೀನಿ ಇಲ್ಲಿ ಅಡುಗೆ ಸೋಡಾ ಕೂಡ ನಾನು ಇಲ್ಲ ಹಾಗಾಗಿ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ನೀರು ಕೂಡ ಇಟ್ಟಿದ್ದೀನಿ ನೀರು ಬಿಸಿ ಆಗ್ತಾ ಇರುತ್ತೆ ಇದನ್ನು ಸ್ಟೀಮ್ ಮಾಡ್ಕೋಬೇಕಲ್ವ ಇಡ್ಲಿ ಹಾಗಾಗಿ ಇಲ್ಲಿ ನೋಡಿ ಇಡ್ಲಿ ಪ್ಲೇಟ್ಸ್ ಎಲ್ಲ ನಾನು ತೆಗೆದುಬಿಟ್ಟು ಸೈಡಲ್ಲಿ ಇಟ್ಕೊಳ್ತೀನಿ ಒಂದೊಂದೇ ಈ ರೀತಿ ಸ ಸ್ವಲ್ಪ ಎಣ್ಣೆ ಸವರ್ಕೋಬೇಕು ಜಾಸ್ತಿ ಎಣ್ಣೆ ಕೂಡ ಬೇಕಾಗಿಲ್ಲ ಇದು ಎಣ್ಣೆ ಇಲ್ದೇನೆ ನಾವು ಇಡ್ಲಿ ಅಂದರೆ ಲೈಟಾಗಿ ನಾವು ಕೈಯಿಂದ ಸ್ಪ್ರೆಡ್ ಮಾಡಿದರೆ ಸಾಕು ತುಂಬ ಹೆಲ್ದಿ ಆದ ಇಡ್ಲಿ ರೆಸಿಪಿ ಇದು ಆಮೇಲೆ ಈ ರೀತಿಯಾಗಿ ನೋಡಿ ಫಿಲ್ ಮಾಡಬೇಕು ಎಷ್ಟು ಬೇಕು ಅಷ್ಟೇ ಜಾಸ್ತಿ ಕೂಡ ಹಾಕೋಬಾರ್ದು ಯಾಕಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಹಾಗಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದೇ ರೀತಿಯಾಗಿ ಎಲ್ಲ ಪ್ಲೇಟ್ಗಳಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಕೈಯಿಂದ ಸೌರು ಬಿಟ್ಟು ಈ ಥರ ಸ್ಪ್ರೆಡ್ ಮಾಡಿ ಎಣ್ಣೆನ ಸೇಮ್ ಅದೇ ರೀತಿಯಾಗಿ ಈ ಇಡ್ಲಿ ಬ್ಯಾಟರನ್ನು ಹಾಕ್ಬಿಟ್ಟು ಈ ರೀತಿಯಾಗಿ ಸ್ಟ್ಯಾಂಡಲ್ಲಿ ಹಾಕೋಬೇಕು ನೋಡಿ ಈ ರೀತಿ ಹಾಕ್ಕೊಂಡು ನೀವು ಹತ್ತರಿಂದ ಹದಿನೈದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಇಡ್ಲಿ ಸ್ಟೀಮ್ ಮಾಡಿಬಿಟ್ರೆ ಪಟಾಫಟ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆಮೇಲೆ ಲಂಚ್ ಬಾಕ್ಸಿಗೆ ಕೂಡ ರೆಡಿ ಆಗುತ್ತೆ ಸೊ ಈಗ ಹದಿನೈದು ನಿಮಿಷ ಆಗಿದೆ ಹದಿನೈದು ನಿಮಿಷ ನಂತರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ಬಿಸಿ ಬಿಸಿ ಇಡ್ಲಿ ನೀವೆಲ್ಲೂ ಹೋಟ್ಲಲ್ಲೂ ಸಿಗಲ್ಲ ಅಷ್ಟೊಂದು ಮಲ್ಲಿಗೆ ಥರ ಇದೆ ಇಡ್ಲಿ ಮುಟ್ಟಿದರೆ ನೋಡಿ ಬಾಯ್ಲಿಟ್ಟರೆ ಅಲ್ಲಿ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ ಈ ಇಡ್ಲಿ ಹಾಗಾಗಿ ಚಿಕ್ಕ ಮಕ್ಕಳು ಏನು ಒಂದು ವರ್ಷದ ಮಕ್ಳು ಇರ್ತಾರಲ್ಲ ಅವರಿಂದ ನೂರು ವರ್ಷದ ಮ ಮುದುಕರ ತನಕ ಈ ಇಡ್ಲಿನ ತಿನ್ಬೋದು ಏನಂತೀರಾ ಅಲ್ವಾ ಹಾಗಾಗಿ ಅವಾಗವಾಗ ನೀವು ಈ ರೀತಿಯಾಗಿ ಆರೋಗ್ಯಕರವಾದ ಇಡ್ಲಿನ ಮಾಡಿ ಅಂತ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ ಸೊ ಈಗ ಇಡ್ಲಿ ಈಗ ಪ್ಲೇಟಲ್ಲಿರೋ ಇಡ್ಲಿನ ನೋಡಿ ಎಲ್ಲೂ ಕೂಡ ಅಂಟ್ಕೊಂಡಿಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಒಂದು ಪ್ಲೇಟಲ್ಲಿ ನಾನು ಈ ರೀತಿಯಾಗಿ ಇಡ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಸೈಜ್ ಒಂದೇ ಸೈಜಲ್ಲಿ ಅಲ್ಲಿ ಬಂದಿದೆ ತುಂಬಾ ಚೆನ್ನಾಗಿ ಬಂದಿದೆ ನನಗಂತೂ ಈ ರೀತಿ ಇಡ್ಲಿ ಮಾಡಿದ್ರೆ ಮಕ್ಕಳು ಬಾಕ್ಸಿಗೆ ತಿಂತಾರೆ ಮತ್ತು ಸಾಯಂಕಾಲ ಬಂದು ಇಡ್ಲಿ ಕೇಳ್ತಾರೆ ಅಷ್ಟು ಇಷ್ಟಪಟ್ಟು ತಿಂತಾರೆ ಈ ರೀತಿಯಾಗಿ ಇಡ್ಲಿ ಮಾಡಿದರೆ ಯಾಕಂದರೆ ಇದು ಬೆಳಗ್ಗೆ ನಾವು ಮಾಡಿದರೆ ರಾತ್ರಿ ತನಕ ಇದ್ರೂ ಕೂಡ ಅಷ್ಟೇ ಸಾಫ್ಟ್ ಆಗಿರುತ್ತೆ ಹಾರ್ಡ್ ಆಗೋದೇ ಇಲ್ಲ ನಿಮಗೆ ನೋಡ್ತಾನೆ ಗೊತ್ತಾಗುತ್ತೆ ಈ ಸೂಪರ್ ಸಾಫ್ಟ್ ಈ ಇಡ್ಲಿ ರೆಡಿಯಾಗಿದೆ ನೋಡಿ ತೋರಿಸ್ತೀನಿ ನೋಡ್ತಾನೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನಿಮಗೆ ಇದು ತಿಂದ ಮೇಲೆ ರುಚಿ ಗೊತ್ತಾಗುತ್ತೆ ಹಾಗಾಗಿ ಮಿಸ್ ಮಾಡಿದ ಇಡ್ಲಿ ಕೂಡ ಮಾಡಿ ಈಗ ಏನು ರೆಡಿ ಆಯಿತು ಇದಕ್ಕೆ ಬೇಳೆಲ್ದಿ ಒಂದು ಸಾರನ್ನು ಮಾಡೋಣ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ ಐದಾರು ಸ್ಪೂನಷ್ಟು ಸಾಸಿವೆ ಜೀರಿಗೆ ಸ್ವಲ್ಪ ಇಂಗು ಕರಿಬೇವು ಸೊಪ್ಪು ಮತ್ತು ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಕೊಂಡ್ಬಿಟ್ಟು ಹಾಕೋಬೇಕು ಎಣ್ಣೆ ಎಲ್ಲ ಕರೆಕ್ಟಾಗಿ ಹಸಿ ವಾಸನೆ ಹೋಗೋ ತನಕ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ ಹೇಳಿದ್ನಲ್ವ ಕೆಲವೊಂದು ಸಲ ಬೇಳೆ ಹಾಕ್ಬಿಟ್ಟು ಸಾರು ತಿಂದು ತಿಂದು ಬೇಜಾರಾಗಿದ್ದರೆ ಈ ಸಾರನ್ನು ಮಾಡ್ಕೊಳ್ಳಿ ಮಕ್ಕಳಂತೂ ಒಂಥರ ಬಾಯಿ ಚಪ್ಪರಿಸಿ ತಿಂತಾರೆ ಅಂತ ಹೇಳ್ತೀನಿ ಅಷ್ಟು ರುಚಿಯಾಗಿರುತ್ತೆ ನಾಲ್ಕರಿಂದ ಐದು ಟೊಮೆಟೊ ತೊಗೊಂಡು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ನಾನು ನೋಡಿ ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ ಅಂದರೆ ಈ ರೀತಿ ಟೊಮೊಟೊ ಪ್ಯೂರಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಏನಾಗುತ್ತೆ ತುಂಬ ಚೆನ್ನಾಗಿ ಬರುತ್ತೆ ಹಾಗಾಗಿ ಸ್ವಲ್ಪ ಅರಿಶಿನ ಎರಡು ಸ್ಪೂನಷ್ಟು ಖಾರದ ಪುಡಿ ಅರ್ಧ ಸ್ಪೂನ್ ಜೀರಿಗೆ ಪುಡಿ ಅರ್ಧ ಸ್ಪೂನ್ ಧನಿಯಾ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಳ್ತಾ ಇದ್ದೀನಿ ಶುಂಠಿ ಬೆಳ್ಳುಳ್ಳಿ ಅಥವಾ ಬೆಳ್ಳುಳ್ಳಿ ತಿಂದೇ ಇರೋರು ಸ್ಕಿಪ್ ಮಾಡ್ಕೊಂಡು ಬರೀ ಶುಂಠಿ ಪೇಸ್ಟ್ ಕೂಡ ಹಾಕೋಬೋದು ತುಂಬ ಚೆನ್ನಾಗಿ ಬರುತ್ತೆ ಜಾಸ್ತಿ ಮಸಾಲೆ ಬೇಡ ಇಷ್ಟ ಆದರೆ ತುಂಬ ರುಚಿಯಾಗಿರುತ್ತೆ ಎಲ್ಲ ಹಸಿ ವಾಸನೆ ಹೋಗೋ ತನಕ ಕರೆಕ್ಟಾಗಿ ಎಣ್ಣೆಲೆ ಇದು ಕುಕ್ ಆಗಬೇಕು ಅವಾಗ ಈ ಸಾರು ತುಂಬ ರುಚಿಯಾಗಿರುತ್ತೆ ಹೇಳಿದ್ನಲ್ವ ಬೇಳೆ ಬೇಡವೇ ಬೇಡ ಇದಕ್ಕೆ ಅಷ್ಟು ರುಚಿಯಾಗಿ ಬರುತ್ತೆ ಈ ಸಾರು ಒಂದೆರಡರಿಂದ ಮೂರು ನಿಮಿಷ ಕರೆಕ್ಟಾಗಿ ಅಂದರೆ ಬೇಯಿಸ್ಕೋಬೇಕು ಎಲ್ಲ ಸೈಡಲ್ಲಿ ಎಣ್ಣೆ ಬಿಟ್ಕೊಳುತ್ತೆ ಅಂದಾಗ ಇಲ್ಲಿ ನಾನು ಅರ್ಧ ಕಪ್ ಅಷ್ಟು ತೆಂಗಿನ ತುರಿನ ಹಾಕೊಳ್ತಾ ಇದ್ದೀನಿ ತೆಂಗಿನ ತುರಿ ಅಂತಲ್ಲ ಸ್ವಲ್ಪ ತುಂಬ ಪೇಸ್ಟ್ ಮಾಡ್ಕೋಬಾರ್ದು ಈ ರೀತಿಯಾಗಿ ತರಿತರಿಯಾಗಿ ಇರಬೇಕು ಅವಾಗ ತುಂಬಾ ಚೆನ್ನಾಗಿರುತ್ತೆ ನೀವು ಈ ರೀತಿ ಒಮ್ಮೆ ಮಾಡಿ ನೀವು ರುಬ್ಬಿ ಹಾಕೋದು ಬೇರೆ ಆಗುತ್ತೆ ಆದರೆ ಈ ರೀತಿ ಮಾಡ್ತಿರಲ್ಲ ಈ ಸಾರು ಇದ್ರ ರುಚಿನೇ ಬೇರೆ ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕೊಳ್ತಾ ಇದ್ದೀನಿ ನಾನು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಹಾಕೊಳ್ಬೇಕು ಮೊದಲು ನಾನು ಇಲ್ಲಿ ಒಂದು ಒರೆ ಗ್ಲಾಸ್ ನೀರನ್ನು ಹಾಕಿದ್ದೀನಿ ಮಿಕ್ಸ್ ಮಾಡಿಕೊಡೋಣ ಈಗ ಇದು ತುಂಬ ಗಟ್ಟಿ ಅನಿಸ್ತು ಹಾಗಾಗಿ ನಾನು ಇನ್ನೂ ಒಂದು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ ಅಂದರೆ ಒಟ್ಟು ಇಲ್ಲದಕ್ಕೆ ಒಂದು ಮೂರು ಗ್ಲಾಸಷ್ಟು ನೀರನ್ನು ಹಾಕಿದ್ದೀನಿ ನಾನು ನೀರು ಹಾಕ್ಕೊಂಡು ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು ನೋಡಿ ಈ ರೀತಿಯಾಗಿ ತರಿತರಿಯಾಗಿ ಇರಬೇಕು ತುಂಬ ಪೇಸ್ಟ್ ಮಾಡಿ ಹಾಕಿಬಿಟ್ರೆ ನೀವು ತೆಂಗಿನಕಾಯಿ ಅದ್ರ ಸಾರೆ ಬೇರೆ ಟೇಸ್ಟ್ ಕೊಡುತ್ತೆ ಈ ರೀತಿ ಮಾಡಿದರೆ ಇದ್ರ ಟೇಸ್ಟೇ ಬೇರೆ ಹಾಗಾಗಿ ಒಮ್ಮೆ ಈ ರೀತಿ ಮಾಡಿ ನಿಮ್ಮ ಫೇವ್ರೇಟ್ ಆಗಿಬಿಡುತ್ತೆ ಸೊ ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಟ್ಬಿಡೋಣ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು ಇದು ಈ ರೀತಿಯಾಗಿ ಕುದ್ದಾಗ ನೋಡಿ ಈ ರೀತಿಯಾಗಿ ಕುದ್ದು ಸೈಡೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ ನೀವು ನೋಡ್ತಾ ಇದ್ರಲ್ವ ಇದು ಒಂಥರ ಬಾಯಿ ಚಪ್ಪರಿಸಿ ತಿನ್ನುವಂತಹ ಸಾರು ಇಡ್ಲಿ ಜೊತೆಗಂತೂ ಸೂಪರ್ ಕಾಂಬಿನೇಷನ್ ಈ ಬೇರೆ ಅಂದರೆ ತರಕಾರಿ ಸಾರು ಆಮೇಲೆ ಬೇಳೆ ಸಾರೆಲ್ಲ ನೀವು ಇಡ್ಲಿ ಜೊತೆ ತಿಂತಿರ್ತೀರ ಒಮ್ಮೆ ಈ ರೀತಿಯಾಗೂ ಕೂಡ ಮಾಡಿ ಇಲ್ಲಿ ಒಂದು ನಾಲ್ಕರಿಂದ ಐದು ಹಸಿ ಮೆಣಸಿನಗೆ ಉದ್ದಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೇಕು ಲಾಸ್ಟಲ್ಲಿ ನೋಡಿ ಈಗ ಈ ರೀತಿ ಹಾಕ್ಕೊಂಡು ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡ್ಬಿಟ್ರೆ ಈ ಟೊಮೆಟೊ ಸಾರು ರೆಡಿ ಆಯಿತು ಇಡ್ಲಿ ಜೊತೆ ಸೂಪರ್ ಅನ್ನದ ಜೊತೆ ಕೂಡ ಸೂಪರ್ ಮತ್ತು ಮುದ್ದೆ ಜೊತೆ ಕೂಡ ಸೂಪರ್ ಆಗಿರುತ್ತೆ ಎಲ್ಲದಕ್ಕೂ ಸೂಟ್ ಆಗುತ್ತೆ ಇದು ಸೊ ಬಿಸಿ ಬಿಸಿ ಇಡ್ಲಿ ಜೊತೆ ಬಿಸಿ ಬಿಸಿ ಈ ಸಾರು ಹಾಕ್ಕೊಂಡು ತಿಂತ ಇದ್ರೆ ನೀವು ತಿಂತಾನೆ ಇರ್ತೀರಾ ಬೆಳಗ್ಗೆ ಬ್ರೇಕ್ಫಾಸ್ಟ್ ಲಂಚ್ ಫಾಸ್ಟ್ ಕೂಡ ಇಷ್ಟ ಆಗುತ್ತೆ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಇಷ್ಟ ಆಗುವಂತಹ ಈ ರೆಸಿಪಿ ಈ ಇಡ್ಲಿ ಮತ್ತು ಈ ಟೊಮೊಟೊ ಸಾರು ಒಮ್ಮೆ ಈ ರೀತಿ ಈ ಕಾಂಬಿನೇಷನಲ್ಲಿ ನೀವು ಮಾಡಿ ನಿಮ್ಮ ಫೇವ್ರೆಟ್ ಆಗಿಬಿಡುತ್ತೆ ಅಂತ ಹೇಳ್ತಾ ಇದ್ದೀನಿ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ಫ್ರೆಂಡ್ಸ್ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ ನೋಡಿ ಬೆಳಗ್ಗೆ ಇಡ್ಲಿಗಾಯಿತು ಹಾಗೆ ಮಧ್ಯಾಹ್ನ ಅಥವಾ ರಾತ್ರಿಗೆ ಬಿಸಿ ಬಿಸಿ ಅನ್ನೋ ಜೊತೆ ಈ ಸಾರು ಕೂಡ ತಿನ್ಬೋದು ಮತ್ತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್ ಟೇಕ್ ಕೇರ್